ಯಲಹಂಕ MLA Vishwanath ಮುಂದೆ ಭವಿಷ್ಯದಲ್ಲಿ ಮಿನಿಸ್ಟರ್ ಆಗಲಿ. ಯಲಹಂಕ ಶಾಸಕ ವಿಶ್ವನಾಥ್ ರವರ ಅಭಿಮಾನಿಗಳಿಂದ ನಂದಿಗಿರಿ ಪ್ರದಕ್ಷಿಣೆ. ಜುಲೈ 24ಕ್ಕೆ ಹುಟ್ಟುಹಬ್ಬ ಆಚರಿಸಲಿರುವ ಯಲಹಂಕ ಶಾಸಕ ವಿಶ್ವನಾಥ್ ರವರು ಗಿರಿ ಪ್ರದಕ್ಷಿಣೆ ನಡೆಸಿ ವಿಶ್ವನಾಥ್ ರವರಿಗೆ ಬರ್ತ್ಡೇ ಶುಭ ಕೋರಿದ ಯಲಹಂಕದ ನೂರಾರು ಸಾವಿರಾರು ಜನ. Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆಷಾಢ ಮಾಸದ ಕೊನೆಯ ಸೋಮವಾರ ಇತಿಹಾಸ ಪ್ರಸಿದ್ಧ ಚಿಕ್ಕಬಳ್ಳಾಪುರದ ನಂದಿಗಿರಿ ಪ್ರದಕ್ಷಿಣೆ ನಡೆಯಿತು. ಲಕ್ಷಾಂತರ ಜನ ನಂದಿಗಿರಿ ಪ್ರದಕ್ಷಿಣೆ ನಡೆಸಿದರು. ಇದೇ ವೇಳೆ ಬೆಂಗಳೂರಿನ ಯಲಹಂಕ MLA Vishwanath ರವರಿಗೆ ಅಭಿಮಾನಿಗಳು ಗಿರಿ ಪ್ರದಕ್ಷಿಣೆ ನಡೆಸಿ ಅಡ್ವಾನ್ಸ್ ಆಗಿ ಬರ್ತ್ಡೇಗೆ ವಿಶ್ ಮಾಡಿದ್ದಾರೆ.
ನಾವು ಬಿಜೆಪಿಯ ಕಾರ್ಯಕರ್ತರೆಲ್ಲ ಸೇರಿ ನಂದಿಗಿರಿ ಬೆಟ್ಟದ ಪ್ರದಕ್ಷಿಣೆ ಮೂಲಕ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಎಸ್.ಆರ್. ವಿಶ್ವನಾಥ್ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಭೋಗನಂದೀಶನಿಗೆ ಪೂಜೆ ಮಾಡಿ ನೆಚ್ಚಿನ ವಿಶ್ವನಾಥ್ರವರು ಮುಂದೆ ಮಿನಿಸ್ಟರ್ ಆಗಿ ಜನತೆಗೆ, ನಾಡಿಗೆ ಒಳ್ಳೆಯ ಸೇವೆ ಮಾಡಲಿ, ವಿಶ್ವನಾಥ್ರವರ ಕುಟುಂಬಕ್ಕೆ ಶುಭವಾಗಲಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಒಂದು ಪುಟ್ಟ ವಿಡಿಯೋ ಇದೆ, ಬನ್ನಿ ಎಲ್ಲರೂ ನೋಡೋಣ.
ಪುರಾಣದಲ್ಲೂ ಸಹ ಈಶ್ವರ ಮತ್ತು ಪಾರ್ವತಿ ಜಗಳ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಕೋಪ ಮಾಡಿಕೊಂಡು ನೃತ್ಯ ಮಾಡುವಾಗ ಬೆವರಿನ ಹನಿಗಳು ಈಗ ಪಂಚಗಿರಿಗಳಾಗಿದೆ ಅಂತೇಳಿ ಇತಿಹಾಸ. ಭಕ್ತರು ಪಾದ ಅಂದ್ರೆ ಕಾಲ್ನಡಿಗೆಯಲ್ಲಿ ಗಿರಿಗಳನ್ನ ಪ್ರದಕ್ಷಿಣೆ ಮಾಡೋದ್ರ ಮೂಲಕ ದೇವರನ್ನ ಪ್ರದಕ್ಷಿಣೆ ಮಾಡಿ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ತೋರ್ತಾರೆ. ಇದು ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಇತಿಹಾಸ. ಯಲಹಂಕ ಅಂದ್ರೆ ಬೆಂಗಳೂರು ನಗರ ಯಲಹಂಕ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ರವರ ಬರ್ತ್ಡೇ ಪ್ರಯುಕ್ತ ನೂರಾರು ಜನ ಯಲಹಂಕ ಕ್ಷೇತ್ರದ ಅಭಿಮಾನಿಗಳು ವಾರ್ಡ್ 1, 2, 3, 4 ಮತ್ತು ಇಡೀ ಗ್ರಾಮಾಂತರ ಭಾಗದ ಎಲ್ಲರೂ ಸಹ ವಿಜುವಲ್ಸ್ ಅಲ್ಲಿ ತೋರಿಸುವಂತ ಕೆಲಸ ಆಗಲಿ. ಅವ್ರದ್ದು ಬರ್ತ್ಡೇ ಇದೆ, ಆ ಬರ್ತ್ಡೇ ಪ್ರಯುಕ್ತ ಈ ಸೇರ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಂದ್ರೆ ವಯಸ್ಸಾಗಿರ್ತಕ್ಕಂಥ ತಾಯಂದ್ರು, ಮಹಿಳೆಯರು, ಸೀನಿಯರ್ ಸಿಟಿಸನ್ಸು ಎಲ್ಲರೂ ಸಹ ಅವರ ಬರ್ತ್ಡೇ ಪ್ರಯುಕ್ತ ನಂದಿ ದೇವರ ನಮಸ್ಕಾರ ಮಾಡಿ ಅವ್ರಿಗೆ ನಮಸ್ಕರಿಸಿ ನೂರಾರು ಜನ, ಸಾವಿರಾರು ಜನ ಇಲ್ಲಿ ಸೇರ್ಕೊಂಡಿದ್ದಾರೆ. ಈಗಾಗಲೇ ನಂದಿಗಿರಿಯನ್ನ ಸುತ್ತಲಿಕ್ಕೆ ಬೆಳಗ್ಗೆ 5 ಗಂಟೆಯಿಂದನೇ, ಮುಂಜಾನೆಯಿಂದನೇ ಸಾವಿರಾರು ಜನ ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೇವನಹಳ್ಳಿ, ಹೊಸಕೋಟೆ, ಯಲಹಂಕ, ಚಿಕ್ಕಬಳ್ಳಾಪುರದ ಎಲ್ಲ ಕಡೆಗಳಿಂದ, ಅಖಂಡ ಕೋಲಾರ ಜಿಲ್ಲೆ ಎಲ್ಲರೂ ಸಹ ಇಲ್ಲಿ ಸೇರ್ಕೊಂಡಿದ್ದಾರೆ. ಮೋಡಗಳು ಬೆಟ್ಟಕ್ಕೆ ಮುತ್ತಿಕೊಂಡು ಹೋಗ್ತಕ್ಕಂತಹ ದೃಶ್ಯಗಳನ್ನು ನೋಡೋದೇ ಪರಮಾನಂದ. ಒಂದು ರೀತಿಯ ದೇಹದಂಡನೆ, ಅದು ಧಾರ್ಮಿಕ ಭಾವನೆ ಮತ್ತು ದೇಹದಂಡನೆ ಎರಡು ಒಟ್ಟಾಗಿ ಸೇರಿದಾಗ ಆ ತೀವ್ರತೆ, ಭಕ್ತಿಯ ತೀವ್ರತೆ ನಮಗೆ ಗೊತ್ತಾಗ್ತಕ್ಕಂಥದ್ದು. ಇಲ್ಲಿ ಯಲಹಂಕ ಭಾಗದಿಂದ JMC ತಂಡ ಕಟ್ಕೊಂಡು ಬಂದು ಅವರನ್ನ ಏನೋ ವಿಶ್ವನಾಥ್ ಸರ್ ಅವರಿಗೆ ಬರ್ತ್ಡೇ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಕಾಲ್ನಡಿಗೆಯಲ್ಲಿ ಬಂದಿದ್ದಾರೆ. ಚಂದ್ರಣ್ಣ ಸರ್ ಏನ್ ಹೇಳ್ತಾರೆ ಕೇಳೋಣ. ಸರ್, ಯಾಕೆ ನಾವು ಕಾಲ್ನಡಿಗೆ ಮೂಲಕ ದೇವರನ್ನ ಪ್ರದಕ್ಷಿಣೆ ಮಾಡಬೇಕು?
ಈ ಎಷ್ಟು ಜನ ಸೇರ್ಕೊಂಡಿದ್ದೀರಾ ಇಲ್ಲಿ?
ನಮಸ್ಕಾರ. ನಾವು ಸುಮಾರು 150 ಜನದಷ್ಟು ಒಂದು ತಂಡವನ್ನು ಕಟ್ಕೊಂಡು ಬಂದಿದ್ದೀವಿ. ಯಲಹಂಕ ಕ್ಷೇತ್ರದ ಅಭಿವೃದ್ಧಿಗೆ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರುವಂತಹ ನಮ್ಮ ನೆಚ್ಚಿನ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬರ ಜನ್ಮದಿನ ಇದೇ 24ನೇ ತಾರೀಕಿದೆ. ಅವರ ಜನ್ಮದಿನಕ್ಕೆ ಶುಭ ಕೋರುವಂಥ ವಿಶೇಷ ಸಂದರ್ಭವನ್ನು ಇದು ನಮಗೆ ಕಲ್ಪಿಸ್ಕೊಟ್ಟಿರೋಂಥ ನಂದಿಗಿರಿ ಪ್ರದಕ್ಷಿಣೆ. ಏನು ನಾವು ಭೋಗನಂದೀಶ್ವರನಿಗೆ ನಮಸ್ಕಾರ ಮಾಡ್ತಾ ನಂದಿಗೆ ಗಿರಿಯನ್ನು 16 ಕಿಲೋಮೀಟರ್ಗಳ ಪಾದಯಾತ್ರೆ ಮಾಡಿ ಪಾದಯಾತ್ರೆಯ ಮುಖಾಂತರ ಮುಗಿಸಿ ಶಾಸಕರಿಗೆ ಒಳ್ಳೇದಾಗಲಿ ಅಂತೇಳಿ ಭಗವಂತ ಬೇಡ್ಕೊಳ್ತಿದ್ದೇವೆ. ನಮ್ಮ ಶಾಸಕರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಭಗವಂತ. ನಮ್ಮ ಸೇವೆಯನ್ನು ಮಾಡೋಕೆ ಇನ್ನೂ ಹೆಚ್ಚು ಅವಕಾಶ ಕೊಡಲಿ. ಬರೀ ಯಲಹಂಕ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೂ ಬೇಕಾಗಿರೋ ವ್ಯಕ್ತಿಯವರು. ಅವ್ರಿಗೆ ಒಳ್ಳೇದಾದರೆ ನಮಗೆಲ್ರಿಗೂ ಒಳ್ಳೇದಾಗತ್ತೆ ಅಂತ ಭಾವನೆಯಿಂದ ಅವ್ರಿಗೆ ಶುಭ ಕೋರುವಂಥ ಈ ಅಪರೂಪದ ಸಂದರ್ಭವನ್ನು ಕಾಲ್ನಡಿಗೆ ಮುಖಾಂತರ 16 ಕಿಲೋಮೀಟರ್ ನಡೆಯೋದ್ರ ಮುಖಾಂತರ ನಾವು ನಮ್ಮ ಮನವಿಯನ್ನು ದೇವರಿಗೆ ಅರ್ಪಿಸ್ತಾ ಇದ್ದೇವೆ.
ಈಗ ಬರ್ತ್ಡೇ ಪ್ರಯುಕ್ತ ಅವರು ಸಚಿವರಾಗ್ಬೋದು, ಬೇರೆ ಬೇರೆ ಅವಕಾಶಗಳಿದೆ, ಏನಾದರೂ ಜವಾಬ್ದಾರಿಗಳು ಸಿಗ್ಬೋದಾ, ನಿರೀಕ್ಷೆ ಇದೆ?
ಖಂಡಿತವಾಗೂ. ಯಾಕೆಂತಂದರೆ ಇವತ್ತು ನಮ್ಮ ಶಾಸಕರು ಈಗಾಗಲೇ 4 ಸರಿ ಗೆದ್ದಿದ್ದಾರೆ, ಇನ್ನೂ 10 ಸರಿನೂ ಗೆಲ್ತಾರೆ, ಅದರ ಎರಡು ಮಾತಿಲ್ಲ. ಅವರು ಕೆಲಸ ಮಾಡೋ ವೈಖರಿ, ಜನ ಜೊತೆ ಬೆರ್ತಿರುವಂಥ ರೀತಿ ಇವೆಲ್ಲ ನೋಡಿದಾಗ ಇನ್ನೂ 10 ಸರಿ ಗೆಲ್ತಾರೆ. ಆದರೆ ಈಗ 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 4 ಸರಿ ಗೆದ್ದಿರುವ ಬೇಕಾದ್ರೇ ಅವರು ಮಂತ್ರಿ ಆಗಬೇಕಿತ್ತು. ಅನಿವಾರ್ಯ ಕಾರಣಗಳಿಂದ ಅವ್ರಿಗೆ ಮಂತ್ರಿ ಆಗೋದಷ್ಟು ಮುಖ್ಯ ಅಲ್ಲ, ಕ್ಷೇತ್ರದ ಅಭಿವೃದ್ಧಿ ಮುಖ್ಯ ಅಂತೇಳಿ ಮಂತ್ರಿ ಸ್ಥಾನವನ್ನು ತ್ಯಜಿಸಿದಂಥ ಒಂದು ವ್ಯಕ್ತಿತ್ವ ಅವರದು. ಮುಂದಿನ ದಿನಗಳಲ್ಲಿ ಅವರು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಾರೆ, ಮಂತ್ರಿಗಳು ಆಗ್ತಾರೆ, ಇನ್ನು ಕರ್ನಾಟಕಕ್ಕೂ ಅವರು ಒಂದು ಒಳ್ಳೆ ಆಡಳಿತ ಕೊಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸರ್.
ಈಗ ಯಲಹಂಕ ಕ್ಷೇತ್ರ ಇಡೀ ರಾಜ್ಯದಲ್ಲೇ ಮಾದರಿ ಕ್ಷೇತ್ರ. ಯಲಹಂಕವನ್ನು ಅಭಿವೃದ್ಧಿ ಪಡಿಸಿದಂತೆ ಬೆಂಗಳೂರು ಅಭಿವೃದ್ಧಿ ಆಗಬೇಕು, ಕರ್ನಾಟಕ ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಸೇವೆ ಬರೀ ಯಲಹಂಕಕ್ಕೆ ಸೀಮಿತ ಆಗಬಾರ್ದು ಅನ್ನೋಬ್ಬ ನಾನು ಒಬ್ಬ ಯಲಹಂಕ ವಾಸಿಯಾಗಿ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಖಂಡಿತವಾಗೂ. ಈಗ ಯಾಕೆಂದರೆ ಯಲಹಂಕ ಅಂತಂದಾಗ ಮೊದಲು ಯಾವುದೋ ಗ್ರಾಮಾಂತರ ಪ್ರದೇಶ, ಹಳ್ಳಿಗಾಡು, ಅದಕ್ಕೆ ಏನು ಲೆಕ್ಕಕ್ಕಿಲ್ಲದು, ಅಲ್ಲಿನ ವಾಸ ಮಾಡೋದೇ ಕಷ್ಟ ಅಂತೇಳಿ ಬೆಂಗಳೂರು ನಾಗರಿಕರು ಅನ್ಕೋತಿದ್ರು. ಆದರೆ ಶಾಸಕರು ಬಂದಾಗ ನಾವು ಯಲಹಂಕದಲ್ಲಿ ಒಂದು ವಾಸ ಮಾಡೋದೇ, ಅಲ್ಲಿ ಇರೋದೇ ಒಂದು ಶ್ರೇಷ್ಠ ಅನ್ನೋ ಒಂದು ರೀತಿ ಭಾವನೆ ಬಳಸೋ ರೀತಿ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಬರೀ ಯಲಹಂಕ ಆದರೆ ಸಾಲದು, ನಮಗೆ ನಮ್ಮ ಶಾಸಕರ ವ್ಯಕ್ತಿತ್ವ ಮತ್ತು ಶಕ್ತಿ ಇಡೀ ಬೆಂಗಳೂರಿಗೂ ರಾಜ್ಯಕ್ಕೂ ವಿಸ್ತರಿಸಬೇಕು. ಆ ನಿಟ್ಟಿನಲ್ಲಿ ಭಗವಂತ ಅವ್ರಿಗೆ
ಆಶೀರ್ವಾದ ಕೊಡ್ಲಿ.
ಆಶೀರ್ವಾದ ಮಾಡಬೇಕು. ಅದಕ್ಕೆ ನಾವು ಭಗವಂತ ಬೇಡ್ಕೊಳಕ್ಕೆ ಬಂದಿದ್ದೀವಿ ಸರ್.
ಓಕೆ ಓಕೆ ಇಲ್ಲೊಬ್ಬ ಮತ್ತೊಬ್ಬ ಸಹೋದರಿ ಇದ್ದಾರೆ ನಮ್ಮ ಜೊತೆ, ಅವ್ರನ್ನೇ ಮಾತಾಡ್ಸೋಣ. ಅಭಿಮಾನಿಗಳು ಅಭಿಮಾನವನ್ನ ಈ ರೀತಿಲೂ ವ್ಯಕ್ತಪಡಿಸ್ಬೋದಾ?
ಹೌದು ಸರ್, ಯಾಕಂದ್ರೆ ಅವರು ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಎಸ್.ಆರ್. ವಿಶ್ವನಾಥ್ ಅವರು ಬರೇ ನಮ್ಮ ಯಲಹಂಕಕ್ಕೆ ಮಾತ್ರ ಸೀಮಿತರಾಗಬಾರ್ದು. ಯಾಕಂದ್ರೆ ಅವರು ಕೊಡುಗೆ ತುಂಬ ಇದೆ ನಮ್ಮ ಯಲಹಂಕಗೆ. ಮೊದಲಿನ ಯಲಹಂಕಗೂ ಇವಾಗಿನ ಯಲಹಂಕಗೂ ತುಂಬ ವ್ಯತ್ಯಾಸ ಇದೆ. ಬರೇ ನಮ್ಮ ಯಲಹಂಕ ಜನಗಳಿಗೆ ಬೇಡ, ಅವರು ಇಡೀ ನಮ್ಮ ಕರ್ನಾಟಕಕ್ಕೆ ಇರಲಿ ಅನ್ನೋ ಒಂದು ಆಸೆ ನಮ್ಮ ಇಡೀ ಬಿಜೆಪಿ ತಂಡದವ್ರಿಗೂ ಹಾಗೂ ಬಿಜೆಪಿಯ ಭಾಗವಾದಂತಹ JMC ತಂಡದವರಿಂದ ಕೂಡ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರು ಇದೇ ಥರ ಕೆಲಸಗಳನ್ನ ಮಾಡ್ತಾ ಹೋದರೆ ಅವ್ರ ಹಿಂದೆ ನಮ್ಮಂಥ ಸಾವಿರಾರು ಲಕ್ಷಾಂತರ ಜನ ಅವ್ರ ಜೊತೆ ಇರ್ತೀವಿ, ಅವರ ದಾರಿಯಲ್ಲೇ ನಾವು ನಡಿತೀವಿ ಅಂತ ಒಂದು ಆಶ್ವಾಸನೆಯನ್ನು ಕೊಡ್ತಾ ಅವರ ಜನ್ಮದಿನದ ಪ್ರಯುಕ್ತ ನಾವೆಲ್ಲ ಕಾಲ್ನಡಿಗೆಯ ಮೂಲಕ ಅವರಿಗೆ ಒಂದು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇವೆ. ನಮ್ಮ ನೆಚ್ಚಿನ ಶಾಸಕರಾದಂಥ SR Vishwanath ಅವರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ಅವರಿಗೆ ಆಯುರು, ಆರೋಗ್ಯ, ಅಷ್ಟೈಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಇದೇ ಥರ ಇನ್ನೂ ಜಾಸ್ತಿ ಜಾಸ್ತಿ ಕೆಲಸ ಮಾಡುವಂಥ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ, ನನ್ನ ರಾಜ್ಯ ಭಾಷಣ ಮುಗಿಸ್ತಾ ಇದ್ದೀನಿ. ಈಗ ಇದು ಈ ತಾಯಿ, ಈ ಸಹೋದರಿಯ ಮಾತಾದ್ರೆ ಅವ್ರ ಬರ್ತ್ಡೇ ಯಾವಾಗಿದೆ, ಅಡ್ವಾನ್ಸ್ ಆಗಿ ಯಾಕೆ ಕಾಲ್ನಡಿಗೆ? ಇನ್ನೊಬ್ಬ ಸಿಸ್ಟರ್ನ ಮಾತಾಡ್ಸೋಣ ಬನ್ನಿ ಮುಂದೆ. ಈಗ ಯಾವಾಗ ಅವ್ರ ಬರ್ತ್ಡೇ ಇರೋದು?
ಸರ್, 24ನೇ ತಾರೀಕು ಬರ್ತಡೇ ಇರೋದು ಸರ್.
ಓಕೆ, ಅಡ್ವಾನ್ಸ್ ಆಗಿ ಈಗ ಕಾಲ್ನಡಿಗೆ ಮೂಲಕ ವಿಶ್ ಮಾಡೋದು.
ಅದಕ್ಕೋಸ್ಕರನೇ ನಾವೆಲ್ಲ ಅಡ್ವಾನ್ಸ್ ಆಗೇ ಬಂದು ವಿಶ್ ಮಾಡೋಣ ಅಂತ ಎಲ್ಲರೂ ಬಂದಿದ್ದೀವಿ.
ಓಕೆ ಓಕೆ, ಇದೇ ರೀತಿ ಬರಲಿ, ಒಳ್ಳೇದಾಗ್ಲಿ, ಸರ್ವ ಜನಾಂಗಕ್ಕೂ ಒಳ್ಳೇದಾಗ್ಲಿ. ಆಸೆ ಏನಂದ್ರೆ ಬರೀ ಯಲಹಂಕಕ್ಕೆ ಮಾತ್ರ ವಿಶ್ವನಾಥ್ ಸರ್ ಸೀಮಿತ ಆಗಬಾರ್ದು, ಅವರ ಜನಪರ ಕಾಳಜಿ ರಾಜ್ಯಕ್ಕೂ ವಿಸ್ತರಿಸಲಿ ಮತ್ತು ದೇಶಕ್ಕೂ ವ್ಯಾಪಿಸ್ಲಿ ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸ್ತಾ ಅವ್ರು ಇನ್ನೂ ನೂರಾರು ವರ್ಷಗಳು ಬದುಕಲಿ, ಒಳ್ಳೆ ರೀತಿ ಕೆಲಸ ಕಾರ್ಯಗಳನ್ನ ಯಲಹಂಕಕ್ಕೆ ಮಾಡ್ದಂಗೆ ನಾನೊಬ್ಬ ಯಲಹಂಕ ವಾಸಿ ಅಂತ ತಿಳ್ಕೊಳ್ಳೋಕೆ ಪ್ರತಿಯೊಬ್ಬ ಬೆಂಗಳೂರಿಗನಿಗೂ ಯಾಕೆ ಇಷ್ಟ ಆಗುತ್ತೋ, ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಬೆಂಗಳೂರಿಗೂ ಯಲಹಂಕ ಸಂಪರ್ಕ ಕೊಂಡಿ. ಯಲಹಂಕ ಇಡೀ ಬೆಂಗಳೂರಿಗೆ ರಾಜಧಾನಿಯಾಗಿತ್ತು. ಆ ರಾಜಧಾನಿಯನ್ನ ಮಾದರಿಯನ್ನಾಗಿ ಮಾಡಿರ್ತಕ್ಕಂಥ ಆಧುನಿಕ ಕೆಂಪೇಗೌಡ ವಿಶ್ವನಾಥ್ ಅನ್ನೋ ಮಾತಿದೆ. ಕೆಂಪೇಗೌಡ ಯಾವ ರೀತಿ ಜನಪರ ಕೆಲಸಗಳ ಮೂಲಕ ಇತಿಹಾಸ ಸೇರಿದ್ರು, ವಿಶ್ವನಾಥ್ ರವರು ಅದೇ ರೀತಿ ಇತಿಹಾಸ ಸೇರ್ಲಿ ಅಂತಕ್ಕಂಥ ಆಶಯ ಎಲ್ಲರದ್ದು, ನಮ್ಮದು ಸಹ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಚಿಕ್ಕಬಳ್ಳಾಪುರ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.